ಐಷಾರಾಮಿ ಬಿಲ್ಡಿಂಗ್ ಕಟ್ಕೊಂಡು ಜೀವನ ಮಾಡಕ್ ನಿಂತಿಲ್ಲ. ಆದ್ರೆ ಅವರು ಬೆಳೆದಂತ ಬೆಲೆಗೆ ಬೆಲೆ ಕೊಟ್ಟು ಮತ್ತೆ ಬೆಲೆಯನ್ನ ಮತ್ತೆ ಬೆಳೆಸ್ತಾರೆ. ಹಾಗಾಗಿ ಅವ್ರು ನೀವು ಬೆಲೆ ಕೇಳ್ತಾ ಇದ್ದಾರೆ. ನೀವೇನಾದ್ರೂ ಆದಷ್ಟು ಬೇಗ ಸತ್ಯವಂತರ ಇದ್ರೆ ನೀವು, ನ್ಯಾಯವಂತರ ಇದ್ರೆ ನೀವು, ಈ ರಾಜ್ಯದ ರೈತರ ಮೇಲೆ ನಿಮಗೆ ಕಾಳಜಿ ಇದ್ರೆ ದಯಮಾಡಿ ಆದಷ್ಟು ಬೇಗ ಎರಡು ದಿನಗಳಲ್ಲಿ ಘೋಷಣೆ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ರೈತರು ಮತ್ತು ಎಲ್ಲ ಸಂಘಟನೆಗಳು ರೋಡ್ಗಿಳಿದು ಹೋರಾಟ ಮಾಡೋ ಮೂಲಕ ನಿಮಗೆ ಎಚ್ಚರಿಕೆಯ ಗಂಟೆಯನ್ನ ಕೊಡುವ ದಿನಗಳು ಉಳಿದಿಲ್ಲ. ಹಾಗಾಗಿ ಇವತ್ತು ನಮ್ಮ ಗುರುಜಿಗಳಾದಂತ ನಮ್ಮ ಶಶಿಕಾಂತ್ ಪೂಜಾರಿ ಆಗಿರ್ಬೋದು, ಚನ್ನಣ್ಣ ಆಗಿರ್ಬೋದು, ಇಲ್ಲಿ ಇನ್ನಂತ ಎಲ್ಲ ಅಣ್ಣ ತಮ್ಮಂದ್ರು ತಮ್ಮ ದಿನನಿತ್ಯದ ಕೆಲಸ ಬಿಟ್ಟು ನಿಮ್ಮ ನಿಮ್ಮ ವಿರುದ್ಧ ಹೋರಾಟ ಮಾಡುವಂತ ಕೆಲಸ ಮಾಡುವಂತಹದ್ದು ಆಗಬಾರ್ದು. ಹಾಗಾಗಿ ಆದಷ್ಟು ಬೇಗ ಸರ್ಕಾರದ ಎಲ್ಲಾ ಸಚಿವಾಲಯ ಈ ಕೈ ಮೂರು ಮೂರು ಸಾವಿರದ ಐನೂರು ರೂಪಾಯಿನ ಲೌಟ ಕೊಡ್ಬೇಕಂತ ನಾನು ಕೇಳ್ಕೊತೇನೆ.
ಸುರೇಶ್ ಗೋಕಾಕ್ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಈಗ ಡಿ ಎಚ್ ಅಜ್ಜ ಎಪ್ಪತ್ತು ವರ್ಷನ ಹಿಂಗ ಮಾಡ್ತಿ, ಮೊದಲು ಹೆಂಗ್ ಮಾಡಿರ್ಬೇಕು? ಹಾ, ನಿನಗೆ ಎರಡು ನಿಮಿಷ ಕೊಡ್ ಅಂದ್ರ ನನ್ನ ಅಲ್ಲ, ನನ್ನ ಕುಣಿಸ್ ಹೋಗ್ಬಿಡವನ. ಆಯ್ತು, ಎರಡು ನಿಮಿಷ ಕೊಡ್ತೀನಿ ನಿನಗ. ಹಾ, ಈಗ ಡಿ ಎಚ್ ಪೂಜಾರ್ ಸಂಯುಕ್ತ ಕರ್ನಾಟಕ ಕೊಪ್ಪಳದಿಂದ ಬಂದಿದ್ದಾರೆ. ಜೋರಾಗಿ ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ಕೊಳ್ರಿ. ಸರ್ ಎಲ್ಲಿದ್ದೀರಿ? ಅಲ್ಲೇ ಎದ್ ನಿಲ್ರಿ, ಅಲ್ಲೇ ಮ್ಯಾಗ ಎದ್ ನಿಲ್ರಿ. ಒಂದ್ ಎರಡು ನಿಮಿಷ ಮಾತನಾಡ್ಬೇಕು, ಸಮಯದ ಅಭಾವದ ಒಂದ್ ಎರಡು ನಿಮಿಷ ಮಾತಾಡ.
ಬಂಧುಗಳೇ, ಕಳೆದ ಒಂಬತ್ತು ದಿನಗಳಿಂದ ಬೆಳಗಾವಿ ಜಿಲ್ಲೆಯ ಒಟ್ಟಾರೆ ಸ್ವತಂತ್ರ ಪೂರ್ವದಿಂದ ಕೂಡ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮ, ಸಿಂಧೂರು ಲಕ್ಷ್ಮಣ, ಅನೇಕ ವೀರ ಯೋಧರ ಜನಿಸಿದಂತ ಈ ಭಾಗದಲ್ಲಿ ಒಂದು ಗಟ್ಟಿಯಾದ ಹೋರಾಟವನ್ನು ಪ್ರಾರಂಭ ಮಾಡಿರೋದಕ್ಕೋಸ್ಕರ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕರ್ನಾಟಕ ರೈತ ಸಂಘದಿಂದ ತಮಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಬಂಧುಗಳೇ, ನಾವು ಬೆಳಗ್ಗೆ ಬರೋ ಸಂದರ್ಭದಲ್ಲಿ ಒಂದು ರಸ್ತಾ ತಡೆ ನಡೆದಿತ್ತು. ಅಲ್ಲಿ ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು, ಚುಕ್ಕಿ ನಂಜುಂಡ ಸ್ವಾಮಿಯವರು ಮತ್ತು ನಮ್ಮ ಬಡಗಲಪುರ ನಾಗೇಂದ್ರ ಅವರು ಅಲ್ಲಿ ಭಾಗವಹಿಸಿ ನಾವು ಇಲ್ಲಿಗೆ ಬರಬೇಕಾಯಿತು. ಸ್ನೇಹಿತರೆ, ಈಗಾಗಲೇ ನಮ್ಮ ಸಂಯುಕ್ತ ಹೋರಾಟದ ಅಥವಾ ಎಸ್ ಕೆ ಎಂ ಅಂತ ನಾವು ಕರಿತೀವಿ, ಹತ್ತೊಂಬ ಎರಡ್ ಸಾವಿರ ಇಪ್ಪತ್ತರಲ್ಲಿ ದೆಹಲಿಯಲ್ಲಿ ಒಂದು ದೊಡ್ಡ ಚಳವಳಿ ಆಯಿತು. ಸಂಯುಕ್ತ ಕಿಸಾನ್ ಮೋರ್ಚಾ ಅಂತಕ್ಕಂಥ ದೊಡ್ಡ ಅದರ ಒಂದು ನೇತೃತ್ವದಲ್ಲಿ ಅಲ್ಲಿ ಸುಮಾರು ಐದುನೂರು ರೈತ ಸಂಘಟನೆಗಳು ಒಂದಾಗ್ಬಿಟ್ಟು ಆ ಒಂದು ಸಂಯುಕ್ತ ಒಂದು ಐಕ್ಯತೆಯನ್ನು ಕಟ್ಟಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ. ಹಾಗಾಗಿ ಸತತ ಹದಿನೈದು ತಿಂಗಳು ದೆಹಲಿ ಗಡಿಯಲ್ಲಿ ಅಲ್ಲಿ ಹೋರಾಟ ಮಾಡೋದ್ರ ಮೂಲಕ ಮೂರು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿತಕ್ಕಂಥ ಒಂದು ತೀರ್ಮಾನವನ್ನು ಒಂದು ಕೇಂದ್ರ ಸರ್ಕಾರ ಮಾಡಬೇಕಾಯ್ತು. ಅಲ್ಲಿಂದ ಇಲ್ಲಿವರೆಗೆ ಕೂಡ ನಮ್ಮ ಕರ್ನಾಟಕದಲ್ಲಿ ಒಂದು ಸಂಯುಕ್ತ ಹೋರಾಟ ವೇದಿಕೆ ಅಂತಕ್ಕಂಥದ್ದು, ಸಂಯುಕ್ತ ಕಿಸಾನ್ ಹೋರಾಟ ಅಂತಕ್ಕಂಥದ್ದು ನಾವಿಲ್ಲಿ ರಚನೆ ಮಾಡಿಕೊಂಡು ಇವತ್ತು ಕರ್ನಾಟಕದಾದ್ಯಂತ ಹೋರಾಟ ನಡೀತಾ ಇದೆ. ಹಾಗಾಗಿ ತಾವು ಇವತ್ತು ಕಬ್ಬು ಒಂದು ಬೆಳೆಗಾಗಿ ಅಥವಾ ಇವತ್ತೇನು ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ಲೇಬೇಕಂತಕ್ಕಂಥ ಪಟ್ಟು ಹಿಡಿದು ಹೋರಾಟ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದು ನಿಜಕ್ಕೂ ದೊಡ್ಡ ಶ್ಲಾಘನೆ ಅಂತಕ್ಕಂಥದ್ದು. ಈ ಹೋರಾಟಕ್ಕೆ ಎಲ್ಲ ಸಂಘಟನೆಗಳು ಇವತ್ತು ಬೆಂಬಲಿಸ್ತಾ ಇದಾವೆ. ಜೊತೆಗೆ ನಮಗೆ ಇನ್ನೊಂದು ನಾನು ರಿಕ್ವೆಸ್ಟ್ ಮಾಡಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಮ್ಮ ಭೂಮಿ ಕೂಡ ಇವತ್ತು ಕೈ ತಪ್ಪಿ ಹೋಗ್ತಾ ಇದೆ. ಭೂಮಿ ಇವತ್ತು ಕಾರ್ಪೊರೇಟ್ ಕಂಪನಿ ಕೈಲಿ ಹೋಗ್ತಾ ಇದೆ. ಮೂರು ಕಾಯ್ದೆಗಳು ಇವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕದಲ್ಲಿ ಏನ್ ಜಾರಿಗೆ ಬಂದಿದಾವ, ಆ ಕಾನೂನು ಕೂಡ ವಾಪಸಾತಿಗಾಗಿ ಕೂಡ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಏನು ಈಗಾಗಲೇ ಬೆಂಗಳೂರಿನಲ್ಲಿ ವಿಧಾನಸಭೆಯಲ್ಲಿ ಏನ್ ಚರ್ಚೆ ನಡೆದಿದೆ, ಮೂರ್ ಸಾವಿರದ ಮುನ್ನೂರು, ಮೂರ್ ಸಾವಿರದ ನಾಲ್ಕುನೂರು ಈ ರೀತಿ ಬಾರ್ಗೇನಿಂಗ್ ಏನಿದೆಯಲ್ಲ, ಬಾರ್ಗೇನಿಂಗ್ ಕೂಡ ನೀವ್ಯಾರು ಒಪ್ತಕ್ಕಂಥದ್ದು ಆಗ್ಬಾರ್ದು. ಜೊತೆಗೆ ಇಲ್ಲಿ ಇನ್ನೊಂದು ಆಗ್ತಾ ಇದೆ ಅಂತಕ್ಕಂಥದ್ದು ಹೇಳಿದ್ರು, ತೂಕದಲ್ಲಿ ಮೋಸ ಆಗ್ತಾ ಇದೆ ಮತ್ತು ಇಲ್ಲಿ ಏನು ಇಳುವರಿಯಲ್ಲಿ ಕೂಡ ಮೋಸ ಆಗ್ತಾ ಇದೆ. ಹದಿಮೂರು ಪಾಯಿಂಟ್ ಅಥವಾ ಒಂದು ಎರಡು ಒಂದರಾಗಿ ಕೂಡ ಎಂಟೂವರೆ ಅಥವಾ ಮೂರು ಅಂತಕ್ಕಂಥ ತೋರಿಸ್ತಕ್ಕಂಥ ಮೋಸ ಕೂಡ ಇಲ್ಲಿ ನಡೆದಿದೆ ಅಂತ ಗೊತ್ತಾಗಿದೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಏನು ಕೋಆಪರೇಟಿವ್ ಸೊಸೈಟಿ ಇದು ಎಲ್ಲವೂ ಕೂಡ ಇವತ್ತು ಅವು ಏನು ಲಾಸ್ ಆಗಿ ಹೋಗಿದಾವ. ಯಾಕೆ ಲಾಸ್ ಆಗಿದಾವ ಅಂದ್ರೆ ಉದ್ದೇಶಪೂರ್ವಕವಾಗಿ ಕೋಆಪರೇಟಿವ್ ಸೊಸೈಟಿ ಇದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮ್ಗೆ. ಎಲ್ಲ ಮಾಲೀಕರು ಇವತ್ತು ಎಲ್ಲ ಮಾಲೀಕರು ರಾಜಕಾರಣಿಗಳು, ಎಲ್ಲ ಪಾರ್ಟಿಯ ರಾಜಕಾರಣಿಗಳು. ಹಾಗಾಗಿ ರೈತರ ಕೋಆಪರೇಟಿವ್ ಸೊಸೈಟಿ ಮೂಲಕ ನಾವೇನಾದ್ರೂ ಏನು ಇಲ್ಲಿ ಸಕ್ಕರೆ ಕಾರ್ಖಾನೆಗಳು ನಡೆಸಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೋಆಪರೇಟಿವ್ ಸೊಸೈಟಿ ಮಾಡೋದ್ರ ಮೂಲಕ ಸಕ್ಕರೆ ಕಾರ್ಖಾನೆಯನ್ನ ನಾವೇ ಸ್ವಂತ ಒಂದು ರಚನೆ ಮಾಡಬೇಕಾಗಿದೆ. ಆ ಮೂರು ಕೃಷಿ ಕಾಯ್ದೆಗಳು ಕೂಡ ನಾವು ವಾಪಸ್ ಪಡ್ಕೊಳ್ತಕ್ಕಂಥ ಒಂದು ಹೋರಾಟ ಮಾಡಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಯಡಿಯೂರಪ್ಪ ಸರ್ಕಾರ ಅದನ್ನ ಜಾರಿಗೆ ತಂತು ಮತ್ತು ಸಿದ್ದರಾಮಯ್ಯ ಸರ್ಕಾರ ಮುಂದುವರಿಸಿದೆ. ಅಲ್ಲಿ ಕೃಷಿ ಕಾಯ್ದೆ ಏನಂತಂದ್ರೆ ಸೆವೆಂಟಿ ನೈನ್ ಎ ಬಿ.